ಇದನ್ನು ಮಾಡಬಲ್ಲವನ ಜೊತೆ ಇಡೀ ಜಗತ್ತೇ ಇದ್ದುಬಿಡುತ್ತದೆ. ನಾಳೆ ಯಾರಿಂದಲಾದರೂ ಏನನ್ನಾದರೂ ಮಾಡಿಸಲು ಪ್ರಯತ್ನಿಸುವಾಗ ಈ ಮಾತನ್ನು ಪೂರ್ಣ ನೆನಪಿಟ್ಟುಕೊಳ್ಳಿ. ಉದಾಹರಣೆಗೆ, ನಿಮ್ಮ ಮಕ್ಕಳು ಸಿಗರೇಟಿನ ಚಟ ಅಂಟಿಸಿಕೊಂಡಿದ್ದಾರೆ ಎಂದಿಟ್ಟುಕೊಳ್ಳಿ. ವೃಥಾ ಉಪದೇಶ ನೀಡಲು ಖಂಡಿತ ಹೋಗಬೇಡಿ. ಹಾಗೆಯೇ ನಿಮ್ಮ ಇಷ್ಟಾನಿಷ್ಟದ ಕುರಿತೂ ಮಾತನಾಡಬೇಡಿ. ಅವರ ಆ ಚಟ ನಿಮಗೆ ಹಿಡಿಸುತ್ತಿಲ್ಲ. ಈಗ ನೀವು ಏನು ಮಾಡಬೇಕು? ಅವರಿಗೆ ವೃಥಾ ಉಪದೇಶ ನೀಡುವ ಬದಲಾಗಿ ಅವರ ಆಶೆ ಆಕಾಂಕ್ಷೆಗಳ ಬಗ್ಗೆ ಮಾತನಾಡಿ. ಆ ಆಕಾಂಕ್ಷೆಗಳಿಗೆ ಸಿಗರೇಟ್ ಚಟ ಹೇಗೆ ಪ್ರತಿಕೂಲವಾಗಿ ಪರಿಣಮಿಸೀತು ಎಂಬ ಬಗ್ಗೆ ಮಾತನಾಡಿ. ಸಿಗರೇಟ್ ಸೇವನೆಯ ಚಟವು ಬಾಸ್ಕೆಟ್ಬಾಲ್ ತಂಡದಿಂದ ಅವರನ್ನು ಹೇಗೆ ಹೊರಗುಳಿಸಬಹುದು, ಸ್ಪರ್ಧೆಗಳಲ್ಲಿ ಗೆಲುವಿನಿಂದ ಹೇಗೆ ವಂಚಿಸಬಹುದು ಎಂಬುದನ್ನು ಮನದಟ್ಟು ಮಾಡಿಕೊಡಿ. ನೀವು ವ್ಯವಹರಿಸುತ್ತಿರುವುದು ಮಕ್ಕಳ ಜೊತೆಗೋ, ಆಕಳ ಕರುಗಳ ಜೊತೆಗೋ ಅಥವಾ ಚಿಂಪಾಂಜಿಗಳ ಜೊತೆಗೋ ಎಂಬುದು ಇಲ್ಲಿ ಮುಖ್ಯವಲ್ಲ. ಅದು ಯಾರ ಜೊತೆಗೇ ಆಗಲಿ, ಮೇಲಿನ ವಿಚಾರ ಸದಾ ತಲೆಯಲ್ಲಿರಿಸಿಕೊಳ್ಳಬೇಕಾದ ವಿಷಯವಂತೂ ಹೌದು. ಇನ್ನೊಂದು ಉದಾಹರಣೆ ಬೇಕೇ? ಒಮ್ಮೆ ರಾಲ್ಫ್ ವಾಲ್ಡೋ ಎಮರ್ಸನ್ ಮತ್ತು ಆತನ ಮಗ ಕರುವನ್ನು ಹಟ್ಟಿಗೆ ಹೊಕ್ಕಿಸಲು ಹರಸಾಹಸ ಪಡುತ್ತಿದ್ದರು. ಶತಾಯಗತಾಯ ಪ್ರಯತ್ನಿಸಿದರೂ ಕರು ಮಾತ್ರ ಒಳಗೆ ಹೋಗುತ್ತಿರಲೇ ಇಲ್ಲ. ಅವರು ಒಂದು ಮುಖ್ಯವಾದ ತಪ್ಪು ಮಾಡಿದ್ದರು. ಸಾಮಾನ್ಯವಾಗಿ ಎಲ್ಲರೂ ಮಾಡುವ ತಪ್ಪು ಅದು. ತಮಗೆ ಏನು ಆಗಬೇಕಾಗಿದೆ, ತಾವು ಬಯಸುವುದೇನು ಎಂದಷ್ಟೇ ಅವರು ಯೋಚಿಸಿದ್ದರು. ಪಾಪ, ಆ ಕರುವಿನ ಬೇಕು ಬೇಡಗಳ ಬಗ್ಗೆ ಕಿಂಚಿತ್ತೂ ಯೋಚಿಸಿರಲಿಲ್ಲ. ಎಮರ್ಸನ್ ಕರುವನ್ನು ಹಿಂದಿನಿಂದ ದೂಡುತ್ತಿದ್ದರೆ ಆತನ ಮಗ ಅದನ್ನು ಮುಂದಿನಿಂದ ಬಲವಾಗಿ ಎಳೆಯುತ್ತಿದ್ದ. ಇತ್ತ ಆ ಕರು ಕೂಡ ಅವರು ಏನು ಮಾಡುತ್ತಿದ್ದರೋ ಅದನ್ನೇ ಮಾಡುತ್ತಿತ್ತು. ಅವರು ಹೇಗೆ ಯೋಚಿಸುತ್ತಿದ್ದರೋ ಹಾಗೆಯೇ ಯೋಚಿಸುತ್ತಿತ್ತು. ತನಗೇನು ಬೇಕು, ಅದನ್ನು ಪಡೆಯಲು ತಾನೇನು ಮಾಡಬೇಕು ಎಂದಷ್ಟೇ ಅದು ಚಿಂತಿಸುತ್ತಿತ್ತು. ಆದ್ದರಿಂದ ಅದು ತನ್ನ ಕಾಲುಗಳಿಗೆ ಇನ್ನಷ್ಟು ಬಲ ತಂದುಕೊಂಡಿತ್ತು. ಹಟ್ಟಿಯೊಳಗೆ ಹೋಗಲು ಸುತ್ತರಾಮ್ ನಿರಾಕರಿಸುತ್ತಿತ್ತು. ಎಮರ್ಸನ್ನ ಪೇಚಾಟವನ್ನು ಐರಿಷ್ ಕೆಲಸಗಿತ್ತಿಯೊಬ್ಬಳು ಕಂಡಳು. ದೊಡ್ಡ ದೊಡ್ಡ ಪ್ರಬಂಧಗಳನ್ನು ಬರೆಯಲಾಗಲಿ, ಪುಸ್ತಕಗಳನ್ನು ಬರೆಯಲಾಗಲಿ ಆಕೆಗೆ ತಿಳಿದಿರಲಿಲ್ಲ. ಆದರೆ ಕನಿಷ್ಠ ಈ ವಿಷಯದಲ್ಲಾದರೂ ಆಕೆಗೆ ಎಮರ್ಸನ್ಗಿಂತ ಹೆಚ್ಚು ಬುದ್ಧಿವಂತಿಕೆ, ಹೆಚ್ಚು ತಿಳುವಳಿಕೆ. ಕರು ಏನನ್ನು ಬಯಸುತ್ತಿದೆ, ಅದಕ್ಕೇನು ಬೇಕಾಗಿದೆ ಎಂದು ಒಂದು ಕ್ಷಣ ಯೋಚಿಸಿದಳು ಆ ಕೆಲಸಗಿತ್ತಿ. ಅನಂತರ ತನ್ನ ಬೆರಳೊಂದನ್ನು ಆ ಕರುವಿನ ಬಾಯಿಗೆ ತುರುಕಿದಳು. ಕರು ಆ ಬೆರಳನ್ನು ಚೀಪುತ್ತಿದ್ದಂತೆಯೇ ನಿಧಾನವಾಗಿ ಹಟ್ಟಿಯೊಳಕ್ಕೆ ಕರೆದೊಯ್ದಳು. ವ್ಯವಹಾರ ಜ್ಞಾನವೆಂದರೆ ಅದು.
ನಾಳೆ ಏನನ್ನಾದರೂ ಮಾಡುವಂತೆ ಯಾರನ್ನಾದರೂ ಮನವೊಲಿಸುವ ಸಂದರ್ಭ ನಿಮಗೂ ಬರಬಹುದು. ಅಂಥ ಸಂದರ್ಭ ಬಂದೇ ಬರುತ್ತದೆ ಬಿಡಿ. ಆಗ ಬಾಯಿದೆರೆಯುವ ಮುನ್ನ ಒಂದು ಕ್ಷಣ ತಡೆದು ನಿಮ್ಮಲ್ಲಿ ನೀವೇ ಪ್ರಶ್ನಿಸಿಕೊಳ್ಳಿ. ಆ ಕೆಲಸ ಮಾಡುವ ಇಚ್ಛೆಯನ್ನು ಈ ವ್ಯಕ್ತಿಯಲ್ಲಿ ಮೂಡಿಸುವ ಬಗೆ ಹೇಗೆ?
ಒಮ್ಮೆ ಸರಣಿ ಉಪನ್ಯಾಸ ಕಾರ್ಯಕ್ರಮ ನಡೆಸುವುದಕ್ಕಾಗಿ ನಾನು ನ್ಯೂಯಾರ್ಕ್ನ ಹೋಟೆಲೊಂದರ ನೃತ್ಯ ಸಭಾಂಗಣವನ್ನು ಬಾಡಿಗೆಗೆ ಹಿಡಿದಿದ್ದೆ. ಪ್ರತಿ ಸೀಸನ್ನಲ್ಲಿ ಸತತ 20 ರಾತ್ರಿಗಳಿಗೆ ಆ ಸಭಾಂಗಣ ನನಗೆ ಬೇಕಾಗಿತ್ತು. ಹಾಗೆ ಆ ಸೀಸನ್ ಆರಂಭದಲ್ಲಿ ನನಗೊಂದು ಆಘಾತ ಕಾದಿತ್ತು. ಬಾಡಿಗೆಯನ್ನು 3 ಪಟ್ಟು ಜಾಸ್ತಿ ಮಾಡಿಬಿಟ್ಟಿದ್ದ ಮಾಲೀಕ ಮಹಾಶಯ. ಟಿಕೆಟ್ಗಳು ಅದಾಗಲೇ ಪ್ರಿಂಟಾಗಿದ್ದವು, ಅವುಗಳನ್ನು ಕೊಟ್ಟೂ ಸಹ ಆಗಿತ್ತು. ಅಷ್ಟೇ ಅಲ್ಲದೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಪ್ರಕಟಣೆಗಳನ್ನು ಅದಾಗಲೇ ಮಾಡಿಯಾಗಿತ್ತು. ಸಹಜವಾಗಿಯೇ 3 ಪಟ್ಟು ಬಾಡಿಗೆಯನ್ನು ಕೊಡಲು ನನಗೆ ಇಷ್ಟಾನಿಷ್ಟದ ಬಗ್ಗೆ ಹೋಟೆಲಿನವರೊಡನೆ ಮಾತನಾಡಿ ಏನು ಪ್ರಯೋಜನ? ಅವರಿಗೆ ಆಸಕ್ತಿ ಇರುವುದು ಅವರ ಇಷ್ಟಾನಿಷ್ಟದ ಬಗ್ಗೆ ಮಾತ್ರ. ಹಾಗಾಗಿ ಒಂದಷ್ಟು ಯೋಚಿಸಿ 2 ದಿನಗಳ ಬಳಿಕ ನಾನು ಮ್ಯಾನೇಜರ್ನನ್ನು ಭೇಟಿಯಾಗಲು ಹೋದೆ. ನಿಮ್ಮ ಪತ್ರ ಸಿಕ್ಕಿತು. ಒಂದು ಕ್ಷಣ ಆಘಾತವೇ ಆಯಿತು. ನಾನು ಮಾತು ಪ್ರಾರಂಭಿಸಿದೆ. ಆದರೆ ಅದಕ್ಕಾಗಿ ನಿಮ್ಮನ್ನು ಖಂಡಿತ ದೂರಲಾರೆ. ನಾನೇನಾದರೂ ನಿಮ್ಮ ಸ್ಥಾನದಲ್ಲಿರುತ್ತಿದ್ದರೆ ಬಹುಶಃ ನಾನು ಕೂಡ ಇಂಥದೇ ಪತ್ರ ಬರೆಯುತ್ತಿದ್ದೇನೇನೋ. ಈ ಹೋಟೆಲ್ನ ಮ್ಯಾನೇಜರಾಗಿ ನೀವು ಲಾಭದ ಹಾದಿ ಹುಡುಕುವ ನಿಮ್ಮ ಕರ್ತವ್ಯವನ್ನಷ್ಟೇ ಮಾಡಿದ್ದೀರಾ. ಒಂದು ವೇಳೆ ಹಾಗೆ ಮಾಡದೇ ಇದ್ದರೆ ನಿಮಗೆ ಛೀಮಾರಿ ಹಾಕುತ್ತಾರೆ, ಹಾಕಲೇಬೇಕು ಕೂಡ. ಅದಿರಲಿ, ಈಗ ನಾನೇನೋ ಒಂದಷ್ಟು ನಿಮ್ಮೊಡನೆ ಚರ್ಚಿಸಬೇಕಾಗಿದೆ.
ನಿಮ್ಮ ಇಚ್ಛೆಯಾದರೆ ಅದರಿಂದ ಆಗುವ ಅನುಕೂಲತೆಗಳೇನು, ಅನನುಕೂಲತೆಗಳೇನು ಎಂಬುದನ್ನು ಒಂದು ನಿಮಿಷ ನೋಡೋಣವೇ? ಮ್ಯಾನೇಜರ್ ಏನನ್ನೋ ಯೋಚಿಸುತ್ತಿದ್ದಂತೆಯೇ ನಾನು ಪುಟ್ಟ ಹಾಳೆಯೊಂದನ್ನು ತೆಗೆದು ಅನುಕೂಲತೆ ಮತ್ತು ಅನನುಕೂಲತೆಗಳನ್ನು ಪಟ್ಟಿ ಮಾಡಲಾರಂಭಿಸಿದೆ. ಅನುಕೂಲತೆಗಳ ಅಡಿಯಲ್ಲಿ ಬರೆದೆ, ಬಾಲ್ರೂಮ್ ಫ್ರೀ. ಬಾಲ್ರೂಮ್ ಅಂದರೆ ನೃತ್ಯ ಸಭಾಂಗಣ. ಅನಂತರ ಹೇಳಿದೆ, ನಿಜ, ನಿಮಗೆ ಇದೊಂದು ಅನುಕೂಲ ಇದೆ. ಸಭಾಂಗಣ ತೆರವಾದರೆ ಅದನ್ನು ಡ್ಯಾನ್ಸ್ಗಳಿಗೂ ಪ್ರಿನ್ಸನ್ಗಳಿಗೂ ಹೆಚ್ಚಿನ ಬಾಡಿಗೆಗೆ ಒದಗಿಸಬಹುದು. ಬರೀ ಸರಣಿ ಲೆಕ್ಚರ್ಗಳಿಂದ ದೊರೆಯುವ ದಾಯಕ್ಕಿಂತ ಹೆಚ್ಚು ಆದಾಯ ಅಂತಹ ಕಾರ್ಯಕ್ರಮಗಳಿಂದ ಗಿಟ್ಟಬಹುದು. ಅದು ನಿಜಕ್ಕೂ ದೊಡ್ಡ ಅನುಕೂಲವೇ. ಸೀಸನ್ಗೆ 20 ರಾತ್ರಿ ನಾನು ನಿಮ್ಮ ಬಾಲ್ ರೂಮನ್ನು ಬಳಸಿಕೊಂಡಲ್ಲಿ ನಿಜವಾದ ಲಾಭದಾಯಕ ಬಿಸಿನೆಸ್ ನಿಮ್ಮ ಕೈತಪ್ಪಿ ಹೋಗುತ್ತೆ. ಒಪ್ಪತಕ್ಕ ವಿಚಾರವೇ? ಈಗ ಅನನುಕೂಲತೆಗಳನ್ನು ನೋಡೋಣ. ನೀವು ಕೇಳುತ್ತಿರುವ ಬಾಡಿಗೆಯನ್ನು ಕೊಡಲು ನನ್ನಿಂದ ಸಾಧ್ಯವೇ ಇಲ್ಲ. ಹಾಗಾಗಿ ಈ ಉಪನ್ಯಾಸಗಳನ್ನು ಬೇರಾವುದಾದರೂ ಸ್ಥಳದಲ್ಲಿ ನಡೆಸುವುದು ನನಗೆ ಅನಿವಾರ್ಯ. ಆದ್ದರಿಂದ ನೀವು ಬಾಡಿಗೆ ಏರಿಸಿದರೆ ಇಲ್ಲಿ ಉಳಿಯಲು ನನಗೆ ಸಾಧ್ಯವಿಲ್ಲ. ಉಳಿಯಬೇಕೆಂದಾದರೆ ಬಾಡಿಗೆಯನ್ನು ಕೊಂಚ ಇಳಿಸಿ ಒಂದಷ್ಟು ಆದಾಯವನ್ನು ನೀವು ಕೊಳ್ಳಬೇಕಾಗುತ್ತದೆ. ಇನ್ನೊಂದು ಅನನುಕೂಲತೆ ಕೂಡ ಇದೆ. ಈ ಉಪನ್ಯಾಸಗಳಿಂದಾಗಿ ಸುಶಿಕ್ಷಿತ ಹಾಗೂ ಸುಸಂಸ್ಕೃತ ಜನರ ದಂಡೆಯೇ ನಿಮ್ಮ ಹೋಟೆಲ್ಗೆ ಬರುತ್ತಿರುತ್ತದೆ. ಅದು ನಿಜಕ್ಕೂ ನಿಮ್ಮ ಹೋಟೆಲ್ಗೆ ಒಂದು ಒಳ್ಳೆಯ ಪ್ರಚಾರದಂತೆ. ನನ್ನ ಮಾತನ್ನು ಒಪ್ಪುತ್ತೀರಿ ತಾನೇ? ಯೋಚಿಸಿ ನೋಡಿ. ನೀವು $5,000 ಖರ್ಚು ಮಾಡಿ ಪತ್ರಿಕೆಗಳಲ್ಲಿ ಜಾಹೀರಾತು ಹಾಕಿಸಿದರೂ ಇಷ್ಟೊಂದು ಜನ ನಿಮ್ಮ ಹೋಟೆಲ್ಗೆ ಖಂಡಿತ ಬರಲಾರರು. ಅರ್ಥಾತ್ ಉಪನ್ಯಾಸಗಳ ಮೂಲಕ ನಾನು ಆಕರ್ಷಿಸುವಷ್ಟು ಎಜುಕೇಟೆಡ್ ಜನರನ್ನು ಆಕರ್ಷಿಸಲು ನಿಮ್ಮಿಂದ ಎಷ್ಟಕ್ಕೂ ಸಾಧ್ಯವಿಲ್ಲ.
ಹಾಗಾಗಿ ಹೋಟೆಲ್ಗೆ ಅದೊಂದು ದೊಡ್ಡ ಸಂಪತ್ತಲ್ಲದೆ ಇನ್ನೇನು? ಅನುಕೂಲತೆ ಅನನುಕೂಲತೆಗಳ ಪಟ್ಟಿಯನ್ನು ಮ್ಯಾನೇಜರ್ ಕೈಗಿಟ್ಟಾಗ ಹೇಳಿದೆ, ಇದನ್ನೆಲ್ಲ ಕೂಲಂಕಷವಾಗಿ ಪರಿಶೀಲಿಸಿದ ಬಳಿಕ ನಿಮ್ಮ ಅಂತಿಮ ನಿರ್ಧಾರ ತಿಳಿಸುವಿರೆಂದು ನಂಬಿದ್ದೇನೆ. ಮಾರನೇ ದಿನ ಪತ್ರವೊಂದು ಬಂತು. ಅದೇ ಮ್ಯಾನೇಜರ್ನದ್ದು. ಸಭಾಂಗಣದ ಬಾಡಿಗೆಯನ್ನು 300%ರ ಬದಲು 50%ರಷ್ಟು ಮಾತ್ರ ಏರಿಸಲಾಗುವುದು ಎಂದು ತಿಳಿಸಿದ್ದ ಆತ. ಗಮನಿಸಿ, ನನ್ನ ಇಚ್ಛೆ ಏನು ಎಂಬ ಬಗ್ಗೆ ಒಂದು ಮಾತು ಕೂಡ ಆಡಿರಲಿಲ್ಲ ನಾನು. ಹಾಗಿದ್ದು ಬಾಡಿಗೆಯಲ್ಲಿ ಇಳಿಕೆ ಹೇಗಾಯಿತು? ನಾನು ಇನ್ನೊಬ್ಬ ವ್ಯಕ್ತಿಯ ಇಚ್ಛೆಯ ಬಗ್ಗೆ ಮಾತನಾಡಿದ್ದೆ. ಆ ಇಚ್ಛೆಯನ್ನು ಪೂರೈಸುವುದು ಹೇಗೆ ಎಂಬ ಬಗ್ಗೆ ಮಾತನಾಡಿದ್ದೆ. ಆ ಮ್ಯಾನೇಜರ್ಗೆ ಆಗಬೇಕಾಗಿದ್ದುದೇನು, ಅದನ್ನು ಸಾಧಿಸುವ ಬಗೆ ಹೇಗೆ ಎಂಬ ಬಗ್ಗೆ ಮಾತನಾಡಿದ್ದೆ. ಒಂದು ವೇಳೆ ನಾನು ಎಲ್ಲರಂತೆ ವರ್ತಿಸಿರುತ್ತಿದ್ದರೆ, ಒಂದು ವೇಳೆ ನಾನು ಆತನ ಕಚೇರಿಗೆ ನುಗ್ಗಿ, ಇದಕ್ಕೆಲ್ಲ ಅರ್ಥ ಇದೆಯಾ? 300% ಏರಿಸುವುದೆಂದರೇನು? ಟಿಕೆಟ್ ಪ್ರಿಂಟ್ ಮಾಡಿದ್ದು, ಅನೌನ್ಸ್ಮೆಂಟ್ ಮಾಡಿದ್ದು ಇದೆಲ್ಲ ನಿನಗೆ ತಿಳಿಯದೆ ನಾನು ಕೊಡಲಾರೆ ಎಂದು ಬೊಬ್ಬಿರಿದಿದ್ದರೆ ಏನಾಗುತ್ತಿತ್ತು ಹೇಳಿ? ನನಗೂ ಆತನಿಗೂ ಜಗಳ ಶುರು ಹಚ್ಚಿಬಿಡುತ್ತಿತ್ತು. ಜಗಳವೆಂಬುದು ಎಲ್ಲಿ ಪರ್ಯವಸಾನವಾಗುವುದು, ಎಲ್ಲಿ? ಅದು ನಿಮಗೆ ಗೊತ್ತೇ ಇದೆ. ಜಗಳ ತೆಗೆದಾದರೂ ಆತನ ತಪ್ಪನ್ನು ಆತನಿಗೆ ಮನವರಿಕೆ ಮಾಡಿಕೊಡುವಲ್ಲಿ ನಾನು ಯಶಸ್ವಿಯಾಗುತ್ತೇನೆ ಎಂದೇ ಇಟ್ಟುಕೊಳ್ಳಿ. ಆತ ತನ್ನ ತಪ್ಪನ್ನು ಸರಿಪಡಿಸಿಕೊಳ್ಳುತ್ತಿದ್ದನೇ? ಖಂಡಿತ ಇಲ್ಲ. ಆತನ ಸ್ವಾಭಿಮಾನ ಅದಕ್ಕೆಲ್ಲ ಅವಕಾಶವನ್ನೇ ನೀಡುತ್ತಿರಲಿಲ್ಲ. ಮಾನವ ಮಾನವ ಸಂಬಂಧವೆಂಬುದು ಒಂದು ಕಲೆ. ಆ ಕಲೆಯ ಕುರಿತಂತೆ ಯಾರೂ ಎಂದೂ ನೀಡಿರದ ಕಿವಿಮಾತಿನ ತುಣುಕುಗಳಲ್ಲೊಂದು ಇಲ್ಲಿದೆ. ಯಶಸ್ಸಿನ ರಹಸ್ಯವೆಂಬುದು ಇದ್ದರೆ ಅದು ಇನ್ನೊಬ್ಬ ವ್ಯಕ್ತಿಯ ದೃಷ್ಟಿಕೋನವನ್ನು ತಿಳಿಯುವ ಹಾಗೂ ಎಲ್ಲವನ್ನೂ ಆ ವ್ಯಕ್ತಿಯ ದೃಷ್ಟಿಕೋನದಿಂದ ಮಾತ್ರವಲ್ಲದೆ ನಿಮ್ಮದೇ ಆದ ದೃಷ್ಟಿಕೋನದಿಂದಲೂ ನೋಡುವ ಸಾಮರ್ಥ್ಯದಲ್ಲಿರುತ್ತದೆ. If there is any one secret of success, it lies in the ability to get the other person's point of view and see things from that person's angle as well as from your own. ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅಲ್ಲವೇ?
ತರಬೇತಿ ಕೋರ್ಸ್ನಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಯೊಬ್ಬ ತನ್ನ ಪುಟ್ಟ ಮಗುವಿನ ವಿಷಯದಲ್ಲಿ ತುಂಬ ಚಿಂತೆಗೀಡಾಗಿದ್ದ. ಆ ಮಗು ಏನು ಕೊಟ್ಟರೂ ಸರಿಯಾಗಿ ತಿನ್ನುತ್ತಿರಲಿಲ್ಲ. ತೂಕ ವಿಪರೀತ ಕಡಿಮೆಯಾಗಿತ್ತು. ಸಾಮಾನ್ಯವಾಗಿ ಎಲ್ಲರೂ ಮಾಡುವುದನ್ನೇ ಆ ಮಗುವಿನ ತಂದೆತಾಯಂದಿರು ಮಾಡುತ್ತಿದ್ದರು. ಅದನ್ನು ಬೈಯುತ್ತಿದ್ದರು, ಮೂದಲಿಸುತ್ತಿದ್ದರು. ನೀನು ತಿನ್ನಲೇಬೇಕು, ಅಮ್ಮ ಹೇಳಿದ್ದಾಳೆ ಎಂದು ಅಪ್ಪ ಹೇಳಿದರೆ, ನೀನು ದೊಡ್ಡವನಾಗಬೇಕಂತ ಅಪ್ಪ ಹೇಳ್ತಾರೆ, ತಿನ್ನು ಮರಿ ಎಂದು ಅಮ್ಮ ಹೇಳುತ್ತಿದ್ದಳು. ಇಂತಹ ಕೋರಿಕೆಗಳಿಗೆಲ್ಲ ಮಗು ಮಣಿದೀತೆ? ಅವರ ಪ್ರಯತ್ನವೆಲ್ಲ ವ್ಯರ್ಥವಾಗಿ ಹೋಗುತ್ತಿತ್ತು.
30 ವರ್ಷದ ಅಪ್ಪನ ಅಭಿಪ್ರಾಯವನ್ನು 3 ವರ್ಷದ ಮಗು ಒಪ್ಪಬೇಕೆಂದಿದೆಯೇನೋ? ಕಿಂಚಿತ್ತಾದರೂ ವಿವೇಕ ಇರುವವರು ಖಂಡಿತ ಹಾಗೆ ನಿರೀಕ್ಷಿಸಲಾರರು. ಹಾಗಿದ್ದರೂ ಕೂಡ ಬಹುತೇಕ ಅಪ್ಪಂದಿರು ಮಾಡುವುದು ಅದನ್ನೇ. ಆ ಅಪ್ಪನೂ ಮಾಡಿದ್ದೂ ಅದನ್ನೇ. ಅಂತಹ ಪ್ರಯತ್ನ ನಿರರ್ಥಕ. ತನ್ನ ನಿರೀಕ್ಷೆ ಸರಿಯಾದುದಲ್ಲ ಎಂದು ಜ್ಞಾನೋದಯವಾದಾಗ ಆ ಅಪ್ಪ ಯೋಚಿಸಿದ, ಈ ಮಗುವಿಗೆ ಬೇಕಾಗಿರುವುದಾದರೂ ಏನು? ನನ್ನ ಇಷ್ಟವನ್ನು ಅದರ ಇಷ್ಟವನ್ನು ಏಕಕಾಲದಲ್ಲಿ ಪೂರೈಸುವುದು ಹೇಗೆ? ಹೀಗೆ ಯೋಚಿಸಲು ಆರಂಭಿಸಿದಾಗ ಹಾದಿ ಸುಗಮವಾಯಿತು. ಆ ಮಗುವಿಗೆ ಎಂದೋ ಒಂದು ಟ್ರೈಸಿಕಲನ್ನು ತಂದುಕೊಡಲಾಗಿತ್ತು. ಮನೆಯ ಮುಂದಿನ ಖಾಲಿ ಜಾಗದಲ್ಲಿ ದಿನಾ ಟ್ರೈಸಿಕಲ್ ತುಳಿಯುತ್ತಿತ್ತು ಮಗು. ಟ್ರೈಸಿಕಲ್ ತುಳಿಯುವುದರಲ್ಲಿ ಏನೋ ಆನಂದ, ಖುಷಿ ಪಡೆಯುತ್ತಿತ್ತು. ಆ ಟ್ರೈಸಿಕಲನ್ನು ತುಂಬ ಇಷ್ಟಪಡುತ್ತಿತ್ತು. ಅದೇ ಬೀದಿಯಲ್ಲಿ ಒಬ್ಬ ಪುಂಡ ಹುಡುಗನಿದ್ದ, ಕೊಂಚ ದೊಡ್ಡವನು. ಆತ ಆ ಮಗುವಿನ ಟ್ರೈಸಿಕಲ್ಲನ್ನು ಎಳೆದು ಅದರಲ್ಲಿ ತಾನೇ ಕುಳಿತು ಮಜ ಉಡಾಯಿಸುತ್ತಿದ್ದ. ಸಹಜವಾಗಿಯೇ ಪುಟ್ಟ ಮಗು ಅಳುತ್ತಾ ತನ್ನ ತಾಯಿ ಬಳಿಗೆ ಓಡಿಬಂದು ದೂರು ಹೇಳುತ್ತಿತ್ತು. ಅಮ್ಮ ಬಂದು ಟ್ರೈಸಿಕಲ್ನಿಂದ ಆ ಪುಂಡ ಹುಡುಗನನ್ನು ಎಬ್ಬಿಸಿ ತನ್ನ ಮಗುವನ್ನು ಪುನಃ ಕುಳ್ಳಿರಿಸುತ್ತಿದ್ದಳು. ದಿನನಿತ್ಯದ ಗೋಳಾಗಿತ್ತು ಅದು. ಆ ಪುಟ್ಟ ಮಗುವಿಗೆ ಏನು ಬೇಕಾಗಿತ್ತು? ಅದರ ಸ್ವಾಭಿಮಾನ, ಅದರ ಕೋಪತಾಪ, ತನಗೂ ಪ್ರಾಧಾನ್ಯ ದೊರೆಯಬೇಕೆಂಬ ಅದರ ಆಕಾಂಕ್ಷೆ, ಇವೆಲ್ಲವೂ ಅತ್ಯಂತ ಶಕ್ತಿಶಾಲಿ ಭಾವನೆಗಳು. ಇವೆಲ್ಲ ಆ ಪುಂಡ ಹುಡುಗನ ವಿರುದ್ಧ ಪ್ರತೀಕಾರದ ಭಾವನೆಯನ್ನು ಹುಟ್ಟುಹಾಕಿದ್ದವು. ಆ ಪುಂಡನನ್ನು ಇಂದಲ್ಲ ನಾಳೆ ಚಚ್ಚಿ ಹಾಕಬೇಕು ಎಂದು ಬಯಸಿತ್ತು ಆ ಪುಟ್ಟ ಮಗು. ಮಗುವಿನ ಅಪ್ಪ ಇದನ್ನೆಲ್ಲ ಯೋಚಿಸಿದ. ಮಗುವಿಗೆ ಏನು ಬೇಕು ಎಂಬುದು ಆತನಿಗೆ ಈಗ ಹೊಳೆದು ಬಿಟ್ಟಿತ್ತು.
ಹಾಗಾಗಿ ಅಮ್ಮ ಕೊಟ್ಟಿದ್ದನ್ನೆಲ್ಲ ತಿಂದರೆ ಮಾತ್ರ ಆ ಪುಂಡನನ್ನು ಚಚ್ಚಿ ಹಾಕಲು ಸಾಧ್ಯ ಎಂದು ಮಗುವಿಗೆ ಮನವರಿಕೆ ಮಾಡಿದ ಆ ಅಪ್ಪ. ಆನಂತರ ಸಮಸ್ಯೆಯೇ ಇರಲಿಲ್ಲ. ತನ್ನನ್ನು ಪದೇ ಪದೇ ಗೇಲಿ ಮಾಡುತ್ತಿದ್ದ, ಅಪಮಾನ ಮಾಡುತ್ತಿದ್ದ ಪುಂಡ ಹುಡುಗನನ್ನು ಮಟ್ಟ ಹಾಕುವುದೊಂದೇ ಬೇಕಾಗಿತ್ತು ಮಗುವಿಗೆ. ಅದಕ್ಕಾಗಿ ತಾನೂ ಅವನಂತೆ ದೊಡ್ಡವನಾಗಬೇಕಿತ್ತು. ಆದ್ದರಿಂದ ಅಂದಿನಿಂದ ಅಮ್ಮ ಕೊಟ್ಟಿದ್ದೆಲ್ಲವನ್ನೂ ತಿನ್ನಲಾರಂಭಿಸಿತು. ಆ ಸಮಸ್ಯೆಯೇನೋ ಬಗೆಹರಿಯಿತು. ಆದರೆ ಅಪ್ಪ ಅಮ್ಮನ ಮುಂದೆ ಇನ್ನೊಂದು ಸಮಸ್ಯೆ ನಿಂತಿತ್ತು. 3 ವರ್ಷದ ಆ ಮಗು ಹಾಸಿಗೆಯಲ್ಲೇ ಉಚ್ಚೆ ಹೊಯ್ಯುವ ಅಭ್ಯಾಸ ಬೆಳೆಸಿಕೊಂಡಿತ್ತು. ಮಗು ತನ್ನ ಅಜ್ಜಿಯ ಜೊತೆ ಮಲಗುತ್ತಿತ್ತು. ಎದ್ದೇಳುತ್ತಿದ್ದಂತೆ ಹಾಸಿಗೆ ಒದ್ದೆಯಾಗಿದ್ದುದನ್ನು ಕಂಡು ಆ ಅಜ್ಜಿ ಮಗುವನ್ನು ಎಬ್ಬಿಸುತ್ತಿದ್ದಳು. ಮರಿ, ಹಾಸಿಗೆಯಲ್ಲೇ ಉಚ್ಚೆ ಮಾಡಬೇಡವೆಂದು ಎಷ್ಟು ಬಾರಿ ಹೇಳಿಲ್ಲ ನಿನಗೆ? ನಿನ್ನೆ ರಾತ್ರಿ ಮತ್ತೆ ಏನ ಮಾಡಿದೆ ನೋಡು ಎಂದು ಗದರುತ್ತಿದ್ದಳು. ಆಗ ಮಗು ಹೇಳುತ್ತಿತ್ತು, ಇಲ್ಲ ಅಜ್ಜಿ, ನಾನು ಮಾಡಿಲ್ಲ, ನೀನೇ ಮಾಡಿದೀಯಾ. ಬೈದಾಯಿತು, ಮೂದಲಿಸಿಯಾಯಿತು, ನಾಚಿಕೆ ಹುಟ್ಟಿಸಿಯಾಯಿತು. ಇಂತಹದ್ದನ್ನೆಲ್ಲ ಅಪ್ಪ ಅಮ್ಮ ಇಷ್ಟಪಡುವುದಿಲ್ಲ ಎಂದು ಹೇಳಿ ನೋಡಿಯೂ ಆಯಿತು. ಯಾವುದರಿಂದಲೂ ಪ್ರಯೋಜನವಾಗಲಿಲ್ಲ. ಪ್ರತಿ ರಾತ್ರಿ ಹಾಸಿಗೆ ಒದ್ದೆಯಾಗುತ್ತಲೇ ಇತ್ತು.
ಕೊನೆಗೆ ಅಪ್ಪ ಅಮ್ಮ ಯೋಚಿಸಿದರು. ಹಾಸಿಗೆಯಲ್ಲಿ ಉಚ್ಚೆ ಹೊಯ್ಯುವುದನ್ನು ನಿಲ್ಲಿಸಲೇಬೇಕು ಎಂಬ ಇಚ್ಛೆಯನ್ನು ಮಗುವಿನ ಮನಸ್ಸಲ್ಲೇ ಹುಟ್ಟಿಸಿದರೆ ಮಾತ್ರ ಕಾರ್ಯ ಸಾಧಿಸಬಹುದು. ಆದರೆ ಅದು ಹೇಗೆ? ಮಗುವಿನ ಆಸೆಗಳೇನು? ಅದು ಏನೇನು ಬಯಸುತ್ತದೆ? ಮೊದಲನೆಯದಾಗಿ, ಆ ಮಗು ಅಜ್ಜಿಯಂತೆ ನೈಟ್ ಗೌನ್ ಧರಿಸುವ ಬದಲು ಡ್ಯಾಡಿಯಂತೆ ಪೈಜಾಮ ಧರಿಸಲು ಇಷ್ಟಪಡುತ್ತಿತ್ತು. ಉಚ್ಚೆ ಹೊಯ್ಯುವ ಮಗುವಿನ ಅಭ್ಯಾಸದಿಂದ ಅಜ್ಜಿಗಂತೂ ರೋಸಿ ಹೋಗಿತ್ತು. ಹಾಗಾಗಿ ಆತನಿಗಾಗಿ ಎರಡು ಪೈಜಾಮ ಕೊಂಡು ತರಲು ಆಕೆ ಸಂತೋಷದಿಂದ ಮುಂದೆ ಬಂದಳು. ಎರಡನೆಯದಾಗಿ, ಆ ಮಗು ತನಗೆ ಪ್ರತ್ಯೇಕ ಬೆಡ್, ತನ್ನದೇ ಆದ ಬೆಡ್ ಬಯಸುತ್ತಿತ್ತು. ಪ್ರತ್ಯೇಕ ಬೆಡ್ ಕೊಡಿಸುವುದಕ್ಕೂ ಅಜ್ಜಿ ಆಕ್ಷೇಪ ಎತ್ತಲಿಲ್ಲ. ಮಗು ಸುಧಾರಿಸುವುದಷ್ಟೇ ಬೇಕಾಗಿತ್ತು ಆಕೆಗೆ. ಅಮ್ಮ ಮಗುವನ್ನು ಡಿಪಾರ್ಟ್ಮೆಂಟ್ ಸ್ಟೋರೊಂದಕ್ಕೆ ಕರೆದುಕೊಂಡು ಹೋದಳು. ಸೇಲ್ಸ್ ಗರ್ಲ್ಗೆ ಕಣ್ಣನ್ನೇ ಮಾಡಿ ಹೇಳಿದಳು, ಈ ಪುಟ್ಟ ಮಹಾಶಯನಿಗೆ ಏನೋ ಶಾಪಿಂಗ್ ಮಾಡಬೇಕಂತೆ. ಯಜಮಾನರೇ, ಏನು ಬೇಕು ಹೇಳಿ ನಿಮಗೆ, ತೋರಿಸುವೆ ಎಂದು ಮಗುವಿಗೆ ಪ್ರಾಧಾನ್ಯ, ಇಂಪಾರ್ಟೆನ್ಸ್ ಕೊಟ್ಟು ಕೇಳಿದಳು ಸೇಲ್ಸ್ ಗರ್ಲ್. ಆಕೆಯ ಮಾತಿನಿಂದ ತಾನೂ ಒಬ್ಬ ದೊಡ್ಡ ವ್ಯಕ್ತಿ ಎಂಬ ಭಾವನೆ ಬಹುಶಃ ಆ ಮಗುವಿನಲ್ಲಿ ಮೂಡಿರಬೇಕು. ಮಗು ಹೆಮ್ಮೆಯಿಂದ ಬೀಗಿ ಹೇಳಿತು, ನನಗೊಂದು ಬೆಡ್ ಬೇಕು, ಅದು ನನಗೆ, ಅಜ್ಜಿಗಲ್ಲ.
ತಾಯಿಯ ಕಣ್ಣನ್ನೆಯಂತೆ ಒಂದು ಬೆಡ್ ತೆಗೆದು ಮುಂದಿಟ್ಟಳು ಸೇಲ್ಸ್ ಗರ್ಲ್.
ತಾಯಿಯ ಕಣ್ಸನ್ನೆಯಂತೆ ಒಂದು ಬೆಡ್ ತೆಗೆದು ಮುಂದಿಟ್ಟಳು ಸೇಲ್ಸ್ ಗರ್ಲ್. ಮಗು ಅದನ್ನು ಕೊಂಡುಕೊಂಡಿತು.
ಮಗು ಅದನ್ನು ಕೊಂಡುಕೊಂಡಿತು. ಹೊಸ ಬೆಡ್ ಮನೆಗೆ ಬಂತು. ಆ ರಾತ್ರಿ ಅಪ್ಪ ಆಫೀಸಿನಿಂದ ಬಂದ ತಕ್ಷಣ ಆ ಪುಟಾಣಿ ಮಗು ಓಡೋಡಿ ಬಂತು. ಡ್ಯಾಡಿ, ಡ್ಯಾಡಿ, ನಾನು ಬೆಡ್ ಕೊಂಡುಕೊಂಡಿದ್ದೀನಿ, ನೋಡು, ಬಾ ಬೇಗ ಎಂದು ಕೂಗಿ ಕರೆಯಿತು. ಅಪ್ಪ ಆ ಹೊಸ ಬೆಡ್ಡನ್ನು ನೋಡುತ್ತಾ ಚಾರ್ಲ್ಸ್ ಶೋವಾಬ್ನ ಮಾತನ್ನು ನೆನಪಿಸಿಕೊಂಡ. ಹೊಗಳಿಕೆಯಲ್ಲಿ ಧಾರಾಳಿಯಾದ. ಧಾರಾಳ ಹೊಗಳಿದ ಮೇಲೆ, ಈ ಬೆಡ್ಗೆ ಇಂದು ಖಂಡಿತ ಉಚ್ಚ ಹೊಯ್ಯಲಾರ ಅಲ್ಲವೇ ಎಂದು ಕೇಳಿದ. ಮಗು, ಇಲ್ಲ ಇಲ್ಲ, ಖಂಡಿತ ಹಾಗೆ ಮಾಡಲಾರೆ, ಇದು ನನ್ನ ಬೆಡ್ ಅಲ್ವಾ ಡ್ಯಾಡಿ ಎಂದಿತು. ಮಗು ತನ್ನ ಮಾತಿನಂತೆ ನಡೆದುಕೊಂಡಿತು ಕೂಡ. ಅದು ಸ್ವಾಭಿಮಾನದ ಪ್ರಶ್ನೆಯಾಗಿತ್ತು. ಆ ಬೆಡ್ ಅದರದೇ ಆದ ಬೆಡ್ಡಾಗಿತ್ತು. ಅದನ್ನು ಕೊಂಡುಕೊಂಡಿದ್ದು ಕೂಡ ಬೇರಾರೂ ಆಗಿರ್ಲಿಲ್ಲ. ಎಷ್ಟಾದ್ರೂ ಆ ಬೆಡ್ ತಾನೇ ಸ್ವತಃ ನೋಡಿ ಆಯ್ಕೆ ಮಾಡಿ ಕೊಂಡುಕೊಂಡ ಹೊಚ್ಚ ಹೊಸ ಬೆಡ್ಡಲ್ವೇ? ಅಷ್ಟೇ ಅಲ್ಲದೆ ಆ ಮಗು ಈಗ ದೊಡ್ಡವರಂತೆ ಪೈಜಾಮ ಬೇರೆ ಧರಿಸುತ್ತಿತ್ತು. ಅಪ್ಪನಂತೆ ಇರುವ, ದೊಡ್ಡವರಂತೆ ವರ್ತಿಸುವ ಅದರ ಬಯಕೆ ಈಗ ಈಡೇರಿತ್ತು. ಇನ್ನೊಬ್ಬ ತಂದೆಯ ಅನುಭವ ಕೇಳಿ. ಆತ ತನ್ನ 3 ವರ್ಷದ ಮಗಳಿಗೆ ಬೆಳಗಿನ ತಿಂಡಿ ತಿನ್ನಿಸುವಲ್ಲಿ ಸಂಪೂರ್ಣ ವಿಫಲನಾಗುತ್ತಿದ್ದ. ಬೈದು ನೋಡಿಯಾಯಿತು, ರಮಿಸಿ ನೋಡಿಯಾಯಿತು, ಇನ್ನೇನೇನೋ ತಂತ್ರ ಹೂಡಿಯಾಯಿತು, ಯಾವುದರಿಂದಲೂ ಪ್ರಯೋಜನವಾಗಲಿಲ್ಲ. ತಿಂಡಿ ತಿನ್ನಬೇಕೆಂಬ ಇಚ್ಛೆಯನ್ನು ಆಕೆಯಲ್ಲಿ ಸ್ವತಃ ಮೂಡಿಸುವುದು ಹೇಗೆ ಎಂದು ಯೋಚಿಸಿದರು ಅಪ್ಪ ಅಮ್ಮ. ತನ್ನ ತಾಯಿಯನ್ನೇ ಅನುಕರಿಸಲು ಇಷ್ಟಪಟ್ಟಿತ್ತು ಆ ಪುಟಾಣಿ. ತಾನೂ ಅಮ್ಮನಂತೆ ದೊಡ್ಡವಳು ಎಂದು ಭಾವಿಸಿಕೊಳ್ಳುತ್ತಿತ್ತು. ತಿಂಡಿ ಮಾಡಿಕೊಡುವಂತೆ ಕೇಳಿಕೊಂಡರು. ಹಾಗಾಗಿ ಒಂದು ಬೆಳಗ್ಗೆ ಅಪ್ಪ ಅಮ್ಮ ಆಕೆಯನ್ನೇ ಅಡುಗೆ ಮನೆಯಲ್ಲಿ ಕೂರಿಸಿ ತಿಂಡಿ ಮಾಡಿಕೊಡುವಂತೆ ಕೇಳಿಕೊಂಡರು.
ಆಕೆ ಬೇಳೆಕಾಳುಗಳನ್ನು ಪಾತ್ರೆಯಲ್ಲಿ ಹಾಕಿ ತಿಂಡಿ ತಯಾರಿಸುತ್ತಿದ್ದಂತೆ ಅಪ್ಪ ಮೆಲ್ಲನೆ ಅಡುಗೆ ಮನೆಗೆ ಬಂದ. "ಡ್ಯಾಡಿ, ನೋಡು, ನಿನಗಾಗಿ ಎಂಥ ತಿಂಡಿ ಮಾಡುತ್ತಿದ್ದೇನೆ ನೋಡು" ಎಂದು ಅತ್ಯುತ್ಸಾಹದಿಂದ ನುಡಿದಳು ಆಕೆ. ಆ ತಿಂಡಿಯ ರುಚಿ ಹೇಗೆಯೇ ಇರಲಿ, ಅಂದು ಯಾವುದೇ ಮನವೊಲಿಕೆಯಿಲ್ಲದೆಯೇ ಹೊಟ್ಟೆ ತುಂಬ ತಿಂದಳು. ಏಕೆಂದರೆ ಅಪ್ಪ ಅಮ್ಮ ಆಕೆಗೆ ಪ್ರಾಧಾನ್ಯ, ಇಂಪಾರ್ಟೆನ್ಸ್ ನೀಡಿದ್ದರು. ಆ ಪ್ರಾಧಾನ್ಯದ ಸವಿಯನ್ನು ಅನುಭವಿಸಿದ್ದಳು ಆಕೆ. ವಿಲಿಯಂ ವಿಂಟರ್ ಒಮ್ಮೆ ಹೇಳಿದ್ದ, ಸ್ವಯಂ ಅಭಿವ್ಯಕ್ತಿ ಎಂಬುದು ಮಾನವ ಪ್ರಕೃತಿಯ ಪ್ರಮುಖ ಅಗತ್ಯಗಳಲ್ಲಿ ಒಂದು. ಇದೇ ಸೈಕಾಲಜಿಯನ್ನು, ಇದೇ ಮನೋವಿಜ್ಞಾನ ಸೂತ್ರವನ್ನು ಬಿಸಿನೆಸ್ ವ್ಯವಹಾರಗಳಲ್ಲೂ ನಾವು ಏಕೆ ಬಳಸಿಕೊಳ್ಳಬಾರದು? ನಮ್ಮ ಬಳಿ ಒಂದು ಅದ್ಭುತ ಐಡಿಯಾ ಇದೆ ಎಂದಿಟ್ಟುಕೊಳ್ಳಿ. ಆ ಐಡಿಯಾವು ನಮ್ಮದೇ ಸ್ವಂತ ಐಡಿಯಾ ಎಂದು ಇತರರಿಗೆ ಹೇಳುವ ಬದಲು ಆ ಐಡಿಯಾ ಅವರದೂ ಹೌದು ಎಂದು ತಿಳಿದುಕೊಳ್ಳುವಂತೆ ಮಾಡಬಾರದೇಕೆ? ಆ ಐಡಿಯಾವನ್ನು ಅವರೊಳಗೇ ಚರ್ಚಿಸಲು ಬಿಡಬಾರದೇಕೆ? ಹಾಗೆ ಮಾಡಿದಾಗ ಅದು ಅವರದೇ ಆದ ಐಡಿಯಾ ಎಂಬ ಭಾವನೆ ಅವರಲ್ಲಿ ಮೂಡುತ್ತದೆ. ಅವರು ಆ ಐಡಿಯಾವನ್ನು ಇಷ್ಟಪಡುತ್ತಾರೆ, ಆ ಐಡಿಯಾವನ್ನು ಸಾಕಾರಗೊಳಿಸಲು ಶ್ರಮಪಡುತ್ತಾರೆ. ನೆನಪಿಡಿ, ಮೊದಲು ಇನ್ನೊಬ್ಬ ವ್ಯಕ್ತಿಯಲ್ಲಿ ಒಂದು ಉತ್ಕಟ ಇಚ್ಛೆಯನ್ನು ಹುಟ್ಟಿಸಿ. ಹಾಗೆ ಮಾಡಬಲ್ಲವನ ಜೊತೆ ಇಡೀ ಜಗತ್ತೇ ಇದ್ದುಬಿಡುತ್ತದೆ. ಮಾಡಲರಿಯದವನು ಒಬ್ಬಂಟಿಯಾಗಿ ಬಿಡುತ್ತಾನೆ. ಇನ್ನೊಬ್ಬ ವ್ಯಕ್ತಿಯಲ್ಲಿ ಒಂದು ಉತ್ಕಟ ಇಚ್ಛೆಯನ್ನು ಹುಟ್ಟಿಸಿ. ಆಗ ಕಾರ್ಯ ಸಾಧಿಸುವುದು ಸುಲಭ.